Hi, good morning everyone. ನಾನು ಇವತ್ತು ಬ್ರೇಕ್ಫಾಸ್ಟಿಗೆ ಮಾಡ್ತಿದ್ದೀನಿ ಅವಲಕ್ಕಿ ಕಡುಬು. ಮಾಡೋಕ್ಕೆ ಬೇಕಾಗಿರೋದು ಒಂದು ಬಟ್ಲು ರವೆ, ಒಂದು ಬೌಲ್ ಅವಲಕ್ಕಿ, ಒಂದು ಬೌಲ್ ಮೊಸರು, ಗಟ್ಟಿ ಮೊಸರು ತೊಗೊಳ್ಳಿ. ಮಾಡುವ ವಿಧಾನ ನೋಡ್ಕೊಳ್ಳಿ ಹೇಗೆ ಮಾಡಬೇಕು ಅಂತ. ಹಾಫ್ ಆನ್ ಅವರ್ ಮುಂಚೆ ರವೆ ಮತ್ತು ಮೊಸರನ್ನ ಕಲಸಿಟ್ಕೊಳ್ಳಿ. ಅದಾದಮೇಲೆ ಅವಲಕ್ಕಿನೂ ಅಷ್ಟೇ ತೊಳೆದು ಚೆನ್ನಾಗಿ ನೆನೆಸಿಟ್ಕೋಬೇಕು ಅರ್ಧ ಗಂಟೆ. ಅದು ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆದಮೇಲೆ ಈ ಮಿಶ್ರಣಕ್ಕೆ ಬರುತ್ತೆ ನೋಡ್ಕೊಳ್ಳಿ, ಈ ಥರ ಇರಬೇಕು. ಅದು ಉಂಡೆ ಉಂಡೆ ಆಗಬೇಕು ಮಿಕ್ಸ್ ಮಾಡಿದರೆ. ಈ ಥರ ಆದಮೇಲೆ ಏನೇನು ಬೇಕು ನೋಡ್ಕೊಳ್ಳಿ. ರವೆ ಮತ್ತು ಕಲಸಿಟ್ಟಿರೋ ಮೊಸರನ್ನ ಅವಲಕ್ಕಿ ಜೊತೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮಿಕ್ಸ್ ಆದಾದಮೇಲೆ ಈ ಥರ ಬರುತ್ತೆ. ಅದಕ್ಕೆ 4ರಿಂದ 5 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿ ಮತ್ತು ಕರಿಬೇವು ಮತ್ತು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಹಾಕೋದು ಹೇಗೆ ಅಂತ. ಮಿಕ್ಸ್ ಮಾಡಾದಮೇಲೆ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸಣ್ಣ ಕಟ್ ಮಾಡ್ಕೊಳ್ಳಿ, ತುಂಬ ದಪ್ಪ ಬೇಡ, ಬಾಯಿಗೆ ಸಿಗಬಾರ್ದು, ಆ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಾದಮೇಲೆ ಹಾಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈ ಥರ ಉಂಡೆ ಆಗಬೇಕು. ಮಾಡಾದ್ಮೇಲೆ ನೋಡಿ ಆ ಥರ ಬರುತ್ತೆ. ಅದಾದಮೇಲೆ ನಾನು ಇಡ್ಲಿ ಪ್ಲೇಟಿಗೆ ಎಣ್ಣೆ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಇಡ್ಲಿ ಪ್ಲೇಟಿಗೆ ಇಡ್ತಾಯಿದ್ದೀನಿ. ಸ್ಟವ್ ಹಚ್ಚಿ ಇಡ್ಲಿ ಪಾತ್ರೆ ಕಾಯೋಕ್ಕಿಟ್ಟೆ. ನಂತರ ರೆಡಿಯಾಗಿರೋಂಥ ಇಡ್ಲಿ ಪ್ಲೇಟಿಗೆಲ್ಲ ಇಟ್ಟಿದ್ದೀನಿ, ಅದನ್ನು ಇಡ್ತೀನಿ. 10 ನಿಮಿಷ ಆದಮೇಲೆ ಬೆಂದಿರುತ್ತೆ, ನೋಡೋಣ ಹೇಗೆ ಬೆಂದಿರುತ್ತೆ ಅಂತ ಗೊತ್ತಾಗುತ್ತೆ. ಕ್ಯಾಪ್ ಹಾಕಿ 10 ನಿಮಿಷ ಬೇಯೋಕ್ಕಿಟ್ಟೋಣ. ನೋಡಿ ಹೇಗೆ ಬೆಂದಿದೆ ಅಂತ. ಅದನ್ನು ಒಗ್ಗರಣೆ ಬೇಕಂದರೆ ಒಗ್ಗರಣೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಒಗ್ಗರಣೆಗೆ ಕರಿಬೇವು, ಇಂಗು ಎರಡೇ ಸಾಕು, ಇನ್ನೇನು ಹಾಕೋದು ಬೇಡ. ಇನ್ನೆಲ್ಲನೂ ಮಿಕ್ಸ್ ಮಾಡಿದ್ದೀವಲ್ವ, ಸೊ ಹಾಗಾಗಿ ಇನ್ನೇನು ಹಾಕೋದು ಬೇಡ. ಕರಿಬೇವು ಮತ್ತು ಇಂಗು ಹಾಕಿ ಒಗ್ಗರಣೆ ಕೊಟ್ಟಾದಮೇಲೆ ತೆಗೆದಿಟ್ಟಿರೋ ಇಡ್ಲಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ. ಈಗ ಆಫೀಸ್ಗೆ ಹೋಗೋರಿಗೆ ಮತ್ತು ಮಕ್ಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.